Hi guys, welcome or welcome back to my YouTube channel.
ಅಂತೀನಿ ಅದನ್ನ.
Hi guys, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ನಂದು ಬೆಸ್ಟ್ ಹೇರ್ ಟ್ರಾನ್ಸ್ಫಾರ್ಮೇಷನ್, ಇಡೀ ನಂದು ಲೈಫಲ್ಲೇ ಫಸ್ಟ್ ಟೈಮ್ ನಾನು ಒಂದು ಚಾಲೆಂಜ್ ತೊಗೊಂಡಿರೋದು. ಬಟ್ ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ. ಏನಪ್ಪ ಅಂದರೆ, ಫ್ಲಾಕ್ಸೀಡ್ ಜೆಲ್ಲು ಮ್ಯಾಜಿಕ್ ಮಾಡುತ್ತೆ ಹೇರ್ಗೆ ಅಂತ ಕೇಳಿದೆ. ನಾನು ಹೇರ್ ಸ್ಮೂತ್ನಿಂಗ್ ಮಾಡಿಸಿದ್ಮೇಲೆ ನನ್ನ ಹೇರ್ ಯಾಕೋ ತುಂಬ ಒಂಥರ ಡ್ರೈ ಅನ್ಸೋದು, ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಯಾವಾಗ ಅಂದರೆ, ಕಂಡೀಷ್ನರ್ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ. ಲಾರಿಯಲ್ ಪ್ಯಾರಿಸ್ ನಾನು ಅದು ಕಂಡೀಷ್ನರ್ ಯೂಸ್ ಮಾಡ್ತಿದ್ದೆ. ಮೇ ಬಿ ಎಲ್ರಿಗೂ ವರ್ಕ್ ಆಗ್ಬೋದು. ನಾನು ಯಾವತ್ತೂ ಹೇರ್ ಕಂಡೀಷ್ನರ್ ಎಲ್ಲ ಯೂಸ್ ಮಾಡಿರಲಿಲ್ಲ ಪರ್ಸ್ನಲಿ. ಶಾಂಪು ಚೇಂಜ್ ಮಾಡಿದ್ಮೇಲೆ ನನಗೆ ಒಂಥರ ಎಫೆಕ್ಟ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಶಾಂಪು, ಕಂಡೀಷ್ನರ್ ಎಲ್ಲ ಒಟ್ಟಿಗೆ ಚೇಂಜ್ ಮಾಡಿದ್ನಲ್ಲ, ಅದಕ್ಕೆ maybe hair fall full dry ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಫ್ಲಾಕ್ಸೀಡ್ ಜೆಲ್ಸು ಚೆನ್ನಾಗಿ ಸ್ಮೂತ್ ಮಾಡುತ್ತೆ, ಹೇರ್ ಗ್ರೋ ಮಾಡುತ್ತೆ ಅಂತ ಎಲ್ಲ ವಿಡಿಯೋ ನೋಡಿದ್ದೆ. So I took a challenge for five days.
Sorry guys, ನನ್ನ ಮೈಕ್ ತುಂಬ ಟ್ರಬಲ್ ಕೊಡ್ತಾ ಇದೆ, ಅದರಿಂದ ಆಗಕ್ಕೆ ಆಗ್ತಾಯಿಲ್ಲ ವಿಡಿಯೋ. ಸ್ಟಾರ್ಟಿಂಗಲ್ಲಿ ಕಮ್ಮಿ ದುಡ್ಡಲ್ಲಿ ತೊಗೊಳ್ಳೋಣ ಅಂತ ಲೋ ಬಜೆಟಲ್ಲಿ ತೊಗೊಂಡಿದ್ದೆ, ಬಟ್ ಅದನ್ನ ನಿಜವಾಗ್ಲೂ ವರ್ಕ್ ಆಗ್ತಾಯಿಲ್ಲ. ನಾನು ಅದನ್ನು ಚೇಂಜ್ ಮಾಡಬೇಕು ಅಂತ ಅನಿಸುತ್ತೆ ಗೈಸ್. ಸೊ ಚೇಂಜ್ ಮಾಡ್ತೀನಿ. ಸಾರಿ ಫಾರ್ the disturbance, ಮಧ್ಯ ಮಧ್ಯ ಹೋಗಿ ಬರೋದು. ಸೊ ಏನಾಯಿತು, ಈ ಥರ ಎಲ್ಲ ಆಗೋಯ್ತಲ್ಲ, ನಾನು ಅದಕ್ಕೆ ತೊಗೊಳ್ಬೇಕು hair transformation challenge five days ಅಂತ ಅಂತ ಅಂದ್ಕೊಂಡು flaxseed gel with aloe vera boil ಮಾಡಿ ಒಂದು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಒಂದು ಜೆಲ್ ಫಾರ್ಮ್ ಮಾಡಿ ಫಾರ್ಮ್ ಆಗುತ್ತಲ್ಲ, ಅದನ್ನು ಫೈವ್ ಡೇಸ್ ಅಪ್ಲೈ ಮಾಡೋಣ ಅಂತ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ವಿಡಿಯೋ ಹೇಗೋಗಿದೆ ಆ್ಯಂಡ್ ಲಾಸ್ಟಲ್ಲಿ ನಾನು ಇದೇ ಲಾಸ್ಟಲ್ಲಿ ಲಾಸ್ಟೇ ನಾನು ಇಂಟ್ರೋ ಕೊಡ್ತಾಯಿದ್ದೀನಿ. ಫಸ್ಟ್ ಮಾಡ ಇಂಟ್ರೋ ಕೊಡೋದನ್ನ ಮರ್ತಿದ್ದೆ ನಾನು. ಹೇಳ ನೋಡೋಣ ಲಾಸ್ಟ್ವರೆಗೂ ಹೇಗಾಗುತ್ತೆ, ಅದಾದಮೇಲೆ ನಾನು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಫಸ್ಟ್ ಇಂಟ್ರೋ ಕೊಟ್ಟಿರಲಿಲ್ಲ. ಸೊ ಬನ್ನಿ ಗೈಸ್, ವಿಡಿಯೋ ಕಂಟಿನ್ಯೂ ಮಾಡೋಣ. ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದೇನಾದ್ರು ನಿಮ್ಗೆ ಇನ್ಫಾರ್ಮೇಷನ್ ವಿಡಿಯೋ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಇದರಿಂದ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಬ್ಸ್ಕ್ರೈಬಿಂದ ಒಂದು ಸಪೋರ್ಟ್ ಸಿಗುತ್ತೆ ಅಲ್ವಾ? So let get into the video, guys. ನನ್ನ ಮಗಳು ಸೌಂಡ್ ಮಾಡ್ತಿದ್ದಾಳೆ. ಸೊ ಬನ್ನಿ, ವಿಡಿಯೋ ನೋಡೋಣ, ವಿಡಿಯೋ ಕಂಟಿನ್ಯೂ ಮಾಡೋಣ. ಲಾಸ್ಟಲ್ಲಿ ನಿಮಗೆ ಸಿಗ್ತೀನಿ ಗೈಸ್.
ಮೊದಲನೇದಾಗಿ ಆಲೋವೆರಾ ಜೆಲ್ನ ಈ ಥರ ಎಲ್ಲ ಸೈಡಲ್ಲೆಲ್ಲ ತೆಗ್ದಿಟ್ಕೊಂಡು ಅದನ್ನು ಬರೀ ಇದು ಪೇಸ್ಟ್ ಥರ ತೊಗೊತೀನಿ ಅಷ್ಟೇ, ಜೆಲ್ ಥರದ್ದು ತೊಗೊತೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದನ್ನು ಮಾತ್ರ ತಗೊತೀನಿ, ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಇದು ಬೇಡ ಅಂದರೆ ನೀವು ಬರೀ ಫ್ಲ್ಯಾಕ್ಸೀಡ್ ಜೆಲ್ನೇ ತೊಗೊಂಡು ಮಾಡ್ಕೋಬೋದು, ಅದೇ ಜಾಸ್ತಿ ಎಫೆಕ್ಟ್ ಕೊಡುತ್ತೆ. ಮೇಯ್ನ್ ಅದೇ ಇಂಗ್ರೀಡಿಯೆಂಟು. ಅದ್ರ ಜೊತೆಗೆ ನೀವು ಇದ್ರ ಜೊತೆ ನೀವು ಬೆಂಡೆಕಾಯಿ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಆಲೋವೆರಾ ಜೆಲ್ಲು ಆ್ಯಡ್ ಮಾಡ್ಕೋಬೋದು. ನೀವು ಬೇಕಾದರೆ ಮೆಂತ್ಯೆ, ದಾಸವಾಳದ ಹೂವು, ದಾಸವಾಳದ ಎಲೆ, ಕರಿಬೇವು ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಎಕ್ಸ್ಟ್ರಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನು ಬರೀ ಇವೆರಡು ಮಾತ್ರ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ten to fifteen minutes boil ಮಾಡ್ಕೋಬೇಕಾಗತ್ತೆ. ಏನಂದರೆ ನಾನು ಜಾಸ್ತಿ ಪೋರ್ಷನ್ ನೀರು ತೊಗೋಬೇಕು. ಒನ್ is to four ರೇಷಿಯೋದಲ್ಲಿ, ಒಂದು ಫೋ ಒನ್ is to four ರೇಷಿಯೋದಲ್ಲಿ ಇರಬೇಕು ಇದು ಕನ್ಸಿಸ್ಟೆನ್ಸಿ. ಅಂದರೆ ಸ್ವಲ್ಪ ಫ್ಲ್ಯಾಕ್ಸೀಡ್ ಜೆಲ್, ಫ್ಲ್ಯಾಕ್ಸೀಡು, ಅದಾದಮೇಲೆ ಒಂದು ನಾಲ್ಕು ಗ್ಲಾಸು ನೀರು ಬೇಕಾಗುತ್ತೆ. ಜಾಸ್ತಿ ನೀರು ತೊಗೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಜೆಲ್ ಕನ್ಸಿಸ್ಟೆನ್ಸಿ ಆರಿದ್ಮೇಲೆ ಬರುತ್ತೆ. ಸೊ ಬೆಂದಿದೆ, ಈ ಥರ ಅದು ಆಗಿದೆ, ಜೆಲ್ ಫಾರ್ಮ್ ಆಗಿರೋದು ಗೊತ್ತಾಗುತ್ತೆ ನೋಡಿ. ಈ ಥರ ಮೇಲ್ಗೆ ನೊರೆ ನೊರೆ ಬಂದರೆ ಅದು ಜೆಲ್ ಫಾರ್ಮ್ ಆಗಿದೆ ಅಂತ. ಸೊ ಇದನ್ನು ಇಮಿಡಿಯೇಟ್ಲಿ ನಾವು ಬಿಸಿ ಇದ್ದಾಗಲೇ ಇದನ್ನು ಸೋಸ್ಕೋಬೇಕಾಗತ್ತೆ. ಆರಿದ್ಮೇಲೆ ಸೋಸೋಕ್ಕಾಗೋದಿಲ್ಲ, ಅದು ಗಟ್ಟಿ ಆಗುತ್ತೆ. ಇದಂತೂ ತುಂಬ ಡಿಫಿಕಲ್ಟ್ ಪ್ರೋಸೆಸ್ಸು. ಇದು ಸೋಸ್ಕೊಳ್ಳೋದೇ ತುಂಬ ಡಿಫಿಕಲ್ಟು, ಮೆಸ್ಸಿ ಅಂತ ಹೇಳ್ಬೋದು. ಮೆಸ್ಸಿ ಆಗೋಗ್ಬಿಡುತ್ತೆ ಎಲ್ಲ ಇದನ್ನು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಸೊ ರೆಡಿಯಾಗಿದೆ. ನಾನು ಸ್ವಲ್ಪ ಜಾಸ್ತಿನೇ ಫ್ಲ್ಯಾಕ್ಸೀಡ್ ತೊಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಮತ್ತೆ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಅದಾದಮೇಲೆ ಇಮಿಡಿಯೇಟ್ಲಿ ಅದನ್ನು ಸೋಸ್ಕೋಬೇಕು. ಇದನ್ನಂತೂ ಮರೀಲೇಬಾರ್ದು. ನೀವು ಇಲ್ಲ ಅಂದರೆ ಒಂದು ಕ್ಲೀನ್ ಕ್ಲಾತಲ್ಲಿ, ಟಿಶ್ಯೂ ಥರ ಇರೋ ಕ್ಲಾತಲ್ಲಿ ಸೋಸ್ಕೋಬೋದು. ಇಲ್ಲಾಂದರೆ ಈ ಥರ ಜ ಸ್ಟೀಲ್ ಸೋಸೋದ್ರಲ್ಲಿ ಬರುತ್ತಲ್ಲ, ಅದರಿಂದ ಅದರಲ್ಲಿ ಸೋಸ್ಕೋಬೋದು. ಸೊ ಅದಾದಮೇಲೆ ಈ ಥರ ಆಗುತ್ತೆ, ಬಿಸಿ ಬಿಸಿ ಇರುತ್ತೆ, ಮುಟ್ಟೋಕ್ಕಾಗಲ್ಲ. ರಿಫ್ರಿಜರೇಟ್ರಲ್ಲಿ ಸ್ಟೋರ್ ಮಾಡಿಕೊಂಡು ಅದು ಒನ್ಸ್ ತಣ್ಣಗಾದ್ಮೇಲೆ ನೀವು ಯೂಸ್ ಮಾಡ್ಕೋಬೋದು. ನಾನು ಫಸ್ಟ್ ಟೈಮು ಮಾಡ್ತಾ ಇರೋದ್ರಿಂದ ನಾನು ಇದು ನೋಡಿ ಹೇರ್ ಎಷ್ಟು ಡ್ರೈ ಡ್ರೈ ಅಂತ ಇದೆ ಅಂತಂದರೆ, ಇದು first day hair full dry ಅಂತ ಅನಿಸುತ್ತೆ ನನಗಂತೂ. ಒಳಗಡೆ ಎಲ್ಲ ಕೂದಲು ಉದ್ರೋಗ್ಬಿಟ್ಟಿದೆಯೇನೋ ಅಂತ ಒಳಗಡೆ ಎಲ್ಲ ಅನ್ನಿಸ್ತಾ ಇತ್ತು. ವಾಲ್ಯೂಮೇ ಇರಲಿಲ್ಲ ಕೂದಲಲ್ಲಿ, ಹೆಲ್ತಿನೂ ಅನ್ನಿಸ್ತಾ ಇರಲಿಲ್ಲ. ನೋಡಿ ಫುಲ್ಲು ಒಂಥರ ಕೆಳಗಡೆ ಎಲ್ಲ ಸಿಕ್ ಸ್ಪ್ಲಿಟೇರ್ಸ್ ಆದ ಆಗೋ ಥರ ಆಗ್ಬಿಟ್ಟಿತ್ತು. ಅಷ್ಟೊಂದು ಒಂಥರ ವಾಲ್ಯೂಮೇ ಇರಲಿಲ್ಲ, ಹೆಲ್ತಿ ಅನ್ನಿಸ್ತಾ ಇರಲಿಲ್ಲ ಕೂದಲು. ಬಟ್ ಒನ್ಸ್ ಇದನ್ನು ಟ್ರೈ ಮಾಡಿದ್ಮೇಲೆ ನೀವೇ ರಿಸಲ್ಟ್ ನೋಡಿ. ನನಗಷ್ಟು ತೋರ್ಸ್ ನೋಡೋಕ್ಕೆ ಬೇಜಾರಾಗ್ತಾ ಇದೆ. ಅದಾದಮೇಲೆ ಡಿವೈಡ್ ಮಾಡಿಕೊಂಡು ಕೂದಲನ್ನ ಲೇಯರ್ ಬೈ ಲೇಯರ್ ಅಪ್ಲೈ ಮಾಡ್ಕೊಂಡು ಬರ್ತೀನಿ ನಾನು. ಇದನ್ನು ಸ್ವಲ್ಪ ಮುಂದೆ ಫಾ ಫಾಸ್ಟ್ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತೀನಿ. ಇದು ಫೈವ್ ಡೇಸ್ ವೀಡಿಯೋ ಇರೋದ್ರಿಂದ ನಾನು ತ್ರೀ ಡೇಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ತುಂಬ ಲೆಂತಿ ಪ್ರಾಸೆಸ್ ಇದೆ, ಅದೇ ಬಂದ್ಬಿಡುತ್ತಲ್ಲ, ವೀಡಿಯೋ ನೋಡೋದಕ್ಕೆ ಬೋರ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಓ ಟಡ, ಇದು ರೆಡಿ ಆಗಿದೆ. ಒನ್ಸ್ ಇದು ರೆಡಿ ಆದಮೇಲೆ ಕೂಲ್ ಡೌನ್ ಆದಮೇಲೆ ನೋಡಿ ಎಷ್ಟು ಜೆಲ್ಲಿ ಜೆಲ್ಲಿ ಕನ್ಸಿಸ್ಟೆನ್ಸಿ ಇದೆ ಅಂತ. ನಾನು ಇದನ್ನು ನಾನು ದೊಡ್ಡ ಹೇರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡಿದ್ದೆ, ಮಾಡ್ಕೊಂಡಿದ್ದನ್ನೆಲ್ಲ ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಫೈವ್ ಡೇಸ್ ಬೇಕಲ್ವ, ಅದಕ್ಕೋಸ್ಕರ ಹೈಜಿನಿಕ್ ಆಗಿರಲಿ, ಅದನ್ನು ಅದರಲ್ಲೇ ಕೈ ಹಾಕಿ ತೊಗೊಳ್ಳೋದು, ಅಪ್ಲೈ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಒಂದು ಬಟ್ಲಿಗೆ ಆ್ಯಡ್ ಮಾಡಿಕೊಂಡು ಅದನ್ನು ಹಚ್ಕೋತಾ ಇದ್ದೀನಿ. ಎಲ್ಲ ಕೂದ್ ಕೂದಲು ತಗೋತಾನೆ ಇಲ್ಲ, ಫುಲ್ ಡ್ರೈ ಡ್ರೈ ಅಂತ ಅನ್ನಿಸ್ತದೆ. ಹೆಚ್ಚು ಎಷ್ಟು ಹಚ್ಚಿದ್ರು ಸಾಕಾಗ್ತಾನೆ ಇಲ್ಲ ಅಂತ ಅನ್ನಿಸ್ತಾಯಿತ್ತು ನನಗಂತೂ. ಇದಂತೂ ಸಖತ್ ಮೆಸ್ಸಿ ಪ್ರೋಸೆಸ್ಸು, ಒಂಥರ ಇರಿಟೇಟ್ ಅಂತ ಆಗೋ ಥರ ಅನಿಸುತ್ತೆ ಹಚ್ಕೋಬೇಕಾದ್ರೆ. ಹಚ್ಚು ಬಿಟ್ಮೇಲೆ ಬೇಗನೆ ಡ್ರೈ ಆಗೋಗ್ಬಿಡ್ತು ನನಗಂತೂ ಕೂದಲು. ಕೂದಲಿಗೆ ಎಲ್ಲ ಫುಲ್ ಡ್ರೈ ಅಂತ ಅನಿಸಿತ್ತಲ್ಲ, ಅದಕ್ಕೆ ಅಂತ ಅನಿಸುತ್ತೆ. ಒಳ್ಳೆ ಹೊರಟು ಹೊರಟಾಗಿತ್ತು ನನ್ನ ಕೂದಲು, ಯಾಕೆ ಅಂತ ಗೊತ್ತಿಲ್ಲ, ಬಟ್ ಸಖತ್ ಡ್ರೈ ಅಂತ ಅನ್ನಿಸ್ತಾ ಇತ್ತು. ಇದಾದಮೇಲೆ ನಾನು ಫಸ್ಟ್ ಡೇಯಿಂದನೇ ಕಂಡೀಷ್ನರ್ ಯೂಸ್ ಮಾಡೋದನ್ನ ಬಿಟ್ಬಿಟ್ಟೆ. ಇದನ್ನು ಅಪ್ಲೈ ಮಾಡಿದ್ಮೇಲೆ ಬರೀ ಶಾಂಪೂ ಮಾಡ್ತಾಯಿದ್ದೆ. ಸೊ ಎಲ್ಲ ಪಾರ್ಟ್ಗೂ ಡಿವೈಡ್ ಮಾಡಿ ಅಪ್ಲೈ ಮಾಡಿಕೊಂಡು ಕಟ್ಕೊತೀನಿ ಕೂದಲನ್ನ. ಕೂದಲನ್ನ ಕಟ್ಬಿಟ್ಟು thirty minutes or forty five minutes ಬಿಟ್ಟು ಸ್ನಾನ ಮಾಡ್ಕೊತೀನಿ. ಸ್ನಾನ ಮಾಡಾದಮೇಲೆ ಇದು ವಿಡಿಯೋ. ನನಗೆ ಏನೋ ಒಂದು ಸ್ವಲ್ಪ ಅಷ್ಟು ಡಿಫ್ರೆನ್ಸ್ ಗೊತ್ತಾಗಿಲ್ಲ, ಒಂದು ಸ್ವಲ್ಪ ಎಲ್ಲೋ ಸಾಫ್ಟ್ ಅಂತ ಅನ್ನಿಸ್ತಾಯಿತ್ತು ಅಷ್ಟೇ. ಅದು ಅಷ್ಟೊಂದು ಡಿಫ್ರೆನ್ಸ್ ಏನು ಗೊತ್ತಾಗಿಲ್ಲ ನನಗೆ, ಮಾಮೂಲಿ ಇದ್ದಂಗೆ ಅನ್ನಿಸ್ತು. ಬಟ್ ಕಂಡೀಷ್ನರ್ ಸ್ಕಿಪ್ ಮಾಡಿದ್ದಕ್ಕೆ ಸೇಮ್ ಡೈಲಿ ಹೇಗೆ ಅನ್ನಿಸ್ತಿತ್ತು ಅದೇ ಥರ ಅನ್ನಿಸ್ತಾಯಿತ್ತು ನನಗೆ. So next day video continue ಮಾಡಿದ್ದೀನಿ, ಹೇಗೆ ಹೇರು ಆಗಿದೆ ಅಂತ ನಾನು ನೋಡಿ. ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ, ಸ್ವಲ್ಪ ಸ್ವಲ್ಪ ಅನ್ ಏನು ಅಂತ ಅನಿಸುತ್ತೆ ಅಷ್ಟೇ. ಸ್ವಲ್ಪ ಡ್ರೈನೆಸ್ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ ನೆಕ್ಸ್ಟ್ ಡೇ ತೋರಿಸ್ಬೇಕಾದ್ರೆ. ನೋಡ್ತಾ ಇದ್ದೀರಲ್ಲ, ಈ ಥರ ಅನ್ನಿಸ್ತಿದೆ, ತುಂಬ ಏನು ಅನ್ನಿಸ್ತಾ ಇಲ್ಲ. ಸೊ ನೆಕ್ಸ್ಟ್ ಡೇ ಇವಾಗ ಸೆಕೆಂಡ್ ಡೇ ಮತ್ತೆ ವಿ ಇದನ್ನು ಅಪ್ಲೈ ಮಾಡ್ಕೋಬೇಕು. ಫ್ಲ್ಯಾಕ್ಸೀಡ್ ಜೆಲ್ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಅಪ್ಲೈ ಮಾಡ್ಕೋಬೇಕು. ನಾನು ಜಸ್ಟ್ ಶೋ ಆಫ್ ಮಾಡ್ತಾಯಿದ್ದೀನಿ ನೋಡಿ ಹೆಂಗಿದೆ ಹೆಂಗಿದೆ ಅಂತ, ಬಟ್ ಅಷ್ಟೊಂದು ಡಿಫ್ರೆನ್ಸ್ ಏನು ಅನ್ನಿಸ್ತಾ ಇಲ್ಲ ನನಗೆ. ಸೊ ಇವಾಗ ಮತ್ತೆ ಇನ್ನೊಂದು ಕಂಟೈನರ್ ತೊಗೊಂಡು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ಮಾಲ್ ಕಂಟೈನರಲ್ಲಿ. ಮತ್ತೆ ಅದನ್ನು ಅಪ್ಲೈ ಮಾಡ್ಕೋಬೇಕು. ಫಸ್ಟ್ ಡೇ ನಾನು ಅಪ್ಲೈ ಮಾಡಿದಾಗ ನೈಟ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಇದು ಸೆಕೆಂಡ್ ಡೇ ನಾನೆಲ್ಲೋ ಹೋಗಿ ಬಂದು ಮಧ್ಯಾಹ್ನ ಮೇಲೆ ವೀಡಿಯೋ ಮಾಡ್ಕೋತಾ ಇರೋದು. ಇದನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೋತೀನಿ. ಆಚೆ ಬಂದು ಮಾಡ್ಕೊಳ್ಳೋದೇ ಬೆಟರು, ಇಲ್ಲ ವಾಶ್ರೂಮಲ್ಲಿ ಮಾಡ್ಕೊಳ್ಳೋದು ಬೆಟರು. ಯಾಕಂದರೆ ಮನೆಯೊಳಗೆಲ್ಲ ಮಾಡ್ಕೊಳ್ಳೋದ್ರೆ ಎಲ್ಲ ಮೆಸ್ಸಿ ಮೆಸ್ಸಿ ಅನಿಸುತ್ತೆ, ಎಲ್ಲ ಜಾರು ಬೀಳ್ತಾ ಇರುತ್ತಲ್ಲ, ಅದು ಒಳ್ಳೆ ಜೆಲ್ಲಿ ಜೆಲ್ಲಿ ಟೈಪ್ ಇರುತ್ತೆ, ಅದು ಬಿದ್ದರೂ ಹಂಗೆ ಎತ್ಕೊಂಡು ಹಾಕು ಹಚ್ಕೋಬೋದು ಕೂದಲಿಗೆ.
ಸೊ ಇದು ತುಂಬ ಫಾಸ್ಟ್ ಫಾರ್ವರ್ಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಇದೆಯಲ್ಲ, ವೀಡಿಯೋ ಬೋರ್ ಆಗಬಾರ್ದು ಗೈಸ್ ನಿಮಗೆ, ಅದಕ್ಕೋಸ್ಕರ. ಸೊ ಡೇ ಟೂ ಅಲ್ಲೂ ಇದೇ ಥರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ನನ್ನ ಕೂದಲಿಗೆ ಅಂತ ಅನ್ನಿಸ್ತು. ಇದನ್ನು ಎಲ್ಲ ಚೆನ್ನಾಗಿ ಎಲ್ಲ ಸ್ಕಾಲ್ಪ್ಗೆಲ್ಲ ಹೋಗೋ ಥರ ಚೆನ್ನಾಗಿ ತಿಕ್ಕೋಬೇಕು. ಕಂಡೀಷ್ನರ್ನ ನಾವು ಸ್ಕಾಲ್ಪ್ಗೆಲ್ಲ ಹಾಕೋ ಹಾಗಿಲ್ಲ ಅಲ್ವಾ, ಇದನ್ನು ನಾವು ಸ್ಕಾಲ್ಪ್ಗೆ ಒಳಗಡೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಕೊಟ್ಕೊಂಡು ಇದನ್ನು ಮತ್ತೆ ತರ್ಟಿ ಮಿನಿಟ್ಸ್ ಬಿಟ್ಟು ಇಲ್ಲ forty five minutes one hour ಬಿಡ್ಬೋದು. ಸ್ನಾನ ಮಾಡಿದ್ರೆ ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಪರವಾಗಿರಲಿಲ್ಲ ಅಂತ ಅನ್ನಿಸ್ತು ನನಗೆ. ಅಂದರೆ ಅಷ್ಟು ಡಿಫ್ರೆನ್ಸ್ ಏನು ನನಗೆ ಗೊ ಇಮಿಡಿಯೇಟ್ಲಿ ಗೊತ್ತಾಗಲಿಲ್ಲ. ಅದು ಏನಾದ್ರು ಪ್ರಾಸೆಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವಾ, ಇಮಿಡಿಯೇಟ್ಲಿ ಏನೂ ಅನಿಸೋದಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಏನೋ ಕಂಡೀಷ್ನರ್ ಸ್ಕಿಪ್ ಮಾಡಿ ಇದನ್ನು ಯೂಸ್ ಮಾಡಿದ್ರೆ ಓಕೆ ಅಂತ ಅನ್ಬೋದು. ಬಟ್ ಈ ಕಂಡೀಷ್ನರ್ ನನ್ನ ಕೂದಲಿಗೆ ಸೆಟ್ ಆಗಲ್ಲ. ಸೊ ಈ ಡೇ ಟು ಎಂಡ್ ಆಯಿತು.
ಡೇ ತ್ರೀ ಡೇ ತ್ರೀ ನೋಡಿ ಎಷ್ಟು ಸಾಫ್ಟ್ ಅಂತ ಅನ್ನಿಸ್ತಾ ಇದೆ ಅಂದರೆ ನನಗೆ ಸಾಫ್ಟ್ ಸ್ಟೇ ಸ್ಮೂತ್ನಿಂಗ್ ಮಾಡಿಸಿದಾಗ ಹೇಗೆ ಸ್ಮೂತ್ ಅಂತ ಅನ್ನಿಸ್ತಿತ್ತೋ ಅದೇ ಥರ ಅನ್ನಿಸ್ತಿತ್ತೆ. ಮೋರ್ ದೆನ್ ನನ್ನ ಹೇರ್ ಫಾಲ್ ಕಮ್ಮಿ ಆಗಿದೆ. ಕೂದಲು ಉದುರೋದು ತುಂಬ ಹಿಂಗೆ ಎಳ್ದಿದ ತಕ್ಷಣ ಬರ್ತಿತ್ತು ಕೂದಲು, ಇವಾಗ ಹೇರ್ ಫಾಲ್ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಆದರೆ ಉದುರುತ್ತಾ ಇಲ್ಲ. ಆ್ಯಸ್ ಯೂಶ್ವಲ್ ನಾವು ನಾನು ಡೈಲಿ ಹೇಗೆ ಪ್ರಾಸೆಸ್ ಮಾಡ್ತೀನೋ ಅದೇ ಥರ ಮಾಡ್ತಾಯಿದ್ದೆ. ಸ್ವಲ್ಪ ಸ್ವಲ್ಪ ಡ್ರೈ ಅಂತ ಅನ್ನಿಸ್ತಿತ್ತು ಕೆಳಗಡೆ ತುದಿಯಲ್ಲೆಲ್ಲ ಮಾತ್ರ. ಹೇರ್ ಎಲ್ಲ ಗ್ರೋ ಆಗ್ತಿತ್ತಲ್ಲ ಒಳಗಡೆ, ಅದೆಲ್ಲ ಒಂಥರ ಕಾಣಿಸ್ತಾ ಇತ್ತು. ನೋಡಿ ಹೇಗೆ ಅನ್ನಿಸ್ತಿದೆ ನನಗಂತೂ ಇವಾಗಲೇ ತರ್ಡ್ ಡೇಗೆ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ ನೋಡಿ ನನ್ನ ಕೂದಲು ಹೇಗಾಗ್ಬಿಟ್ಟಿದೆ ಅಂತ. ಆ್ಯಂಡ್ ಡೇ ತ್ರೀ ಮತ್ತೆ ಅಪ್ಲೈ ಮಾಡ್ತಾಯಿದ್ದೀನಿ ಹೇರ್ಗೆ. ಅಪ್ಲೈ ಮಾಡಿ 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 ಅಭ್ಯಾಸ ಆಗ್ಬಿಟ್ಟಿತ್ತಲ್ಲ, ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಫಾಸ್ಟಾಗಿ ಮಾಡ್ತಾಯಿದ್ದೆ. ಇಲ್ಲೂ ಫಾರ್ವರ್ಡ್ ಮಾಡಿದ್ದೀನಿ. ಇದೇ ಲೆಂತಿ ಪ್ರೊಸೆಸ್, ಫೈವ್ ಡೇಸ್ ಏನು ಮಾಡೋದು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿರೋದನ್ನ ಕಟ್ ಮಾಡಿಬಿಟ್ಟಿದ್ದೀನಿ. ಅದು ತುಂಬ ಏನು ಅದನ್ನೇ ಎಕ್ಸ್ ಎಳೆಯೋದು ಬೋರ್ ಆಗಬಾರ್ದಲ್ವಾ ಅಂತ. ಸೊ ಇದು ಡೇ ತ್ರೀಯಲ್ಲೂ ಅಪ್ಲೈ ಮಾಡಿಕೊಂಡು ಅಗೈನ್ ಸ್ನಾನ ಮಾಡಿಕೊಂಡೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದಮೇಲೆ. ಏನೋ ಒಂಥರ ಇದು ಸಲೂನ್ ಲುಕ್ ಕೊಡುತ್ತೆ ಅಂತ ಅನ್ಬೋದು ಫೈನಲ್ ಡೇಗೆ. ನನಗಂತೂ ಆಫ್ಟರ್ ಫೈವ್ ಡೇಸ್ ನಾನು ವೀಡಿಯೋ ಇದು ತೋರಿಸ್ತಾ ಇರೋದು. I am really excited to share this video ಅಂತ ಹೇಳ್ಬೋದು. ನನಗಂತೂ ಸಖತ್ ಸಖತ್ ಎಕ್ಸೈಟ್ಮೆಂಟ್ ಇತ್ತು, ಹೇಗಾಗ್ಬಿಟ್ಟಿದೆ ನನ್ನ ಕೂದಲು ಅಂತ. ಇದನ್ನ ಇದನ್ನು ಶೂಟ್ ಮಾಡ್ಬೇಕಾದ್ರೆ ಒಂದು ಹತ್ತು ಇಪ್ಪತ್ತು ಸ್ಲೋ ಮೋಷನ್ ಮಾಡ್ಕೊಬಿಟ್ಟಿದ್ದೀನೇನೋ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಷ್ಟು ಹೆಲ್ದಿಯಾಗಿ ಅನ್ನಿಸ್ತಿತ್ತು ನನಗೆ ಕೂದಲು. ಕೂದಲು ಉದುರ್ತಾ ಇರಲಿಲ್ಲ. ಎಷ್ಟು ಕೂದಲೇನಾದ್ರು ಬಿಟ್ಕೊಂಡಿದ್ರು ಹೇರ್ ಅಲ್ಲಲ್ಲೇ ಕುತ್ಕೊಂಡಿತ್ತವನೇ ಅಲ್ಲೇ ಉದ್ರೋದಂಗೆ ಅನ್ನಿಸ್ತಾ ಇತ್ತು. ನೋ ಫೈನಲ್ ಡೇಗೆ ನನ್ಗೆ ಹೇರ್ ಫಾಲ್ ಆಗೋದೇ ನಿಂತೋಗ್ಬಿಡ್ತು, ಜಾಸ್ತಿ ಹೇರ್ ಫಾಲ್ ಆಗ್ತಾನೇ ಇರಲಿಲ್ಲ, ಕೂದಲೇ ಬರ್ತಿರ್ಲಿಲ್ಲ. ಹಾಗೆಯೇ ತುಂಬ ಸ್ಮೂತ್ ಅಂತ ಅನ್ನಿಸ್ತಿತ್ತು. Fourth day fifth fifth day ನಾನು Shampoo conditioner ಎರಡನ್ನೂ ಸ್ಕಿಪ್ ಮಾಡಿದ್ದೆ, ಆದರೂ ನನಗೇನು ಡಿಫ್ರೆನ್ಸೇ ಗೊತ್ತಾಗ್ತಿರ್ಲಿಲ್ಲ. ಫುಲ್ ಸ್ಮೂತ್ ಅಂತ ಅನ್ನಿಸ್ತಾ ಇತ್ತು, ಫುಲ್ಲು ಹೆಲ್ದಿ ಆಗಿದೆ, ತಿಕ್ಕಾಗಿದೆ ಅಂತ ಅನ್ನಿಸ್ತಾ ಇತ್ತು ಕೂದಲು ಇಟ್ಕೊಂಡ್ರೇ. ಸೊ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ. ಅಟ್ಲೀಸ್ಟ್ ನಾನು ಇದನ್ನು ಚಾಲೆಂಜ್ ಅಂತ ತೊಗೊಂಡಿದ್ದಕ್ಕೆ ಫೈವ್ ಡೇಸ್ ಮಾಡಿದ್ದೀನಿ, ಬಟ್ ಡೈಲಿ ಮಾಡೋದಕ್ಕಾಗೋದಿಲ್ಲ. ಇದು ತುಂಬ ಮೆಸ್ಸಿ ಪ್ರಾಸೆಸ್ಸು, ಅಂದ್ ಅಷ್ಟು ಈಸಿ ಅಲ್ಲ. ಈ ಚಳಿಗಾ ಚಳಿಗಾಲದಲ್ಲಿ ಡೈಲಿ ಮಾಡೋದನ್ ಮಾಡೋದಕ್ಕಂತೂ ಆಗೋದಿಲ್ಲ. ತಲೆ ಸ್ನಾನ ಮಾಡಿದ್ರೆ ಕೋಲ್ಡ್ ಆಗಿಬಿಡುತ್ತೆ. ಬಟ್ ಏನು ಮಾಡೋದು ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಮಾಡಿಕೊಂಡೆ. But at least two days in a week ಅಂತೂ ನಾನು ಟ್ರೈ ಮಾಡೇ ಮಾಡ್ತೀನಿ.
ಆ್ಯಂಡ್ ಗೈಸ್, ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ, ಇದನ್ನಂತೂ ಡೆಫಿನೆಟ್ಲಿ ಟ್ರೈ ಮಾಡಿ. ನಿಮ್ಮ ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಹೆಲ್ತಿಯಾಗುತ್ತೆ ಮತ್ತು ಸಾಫ್ಟ್ ಆ್ಯಂಡ್ ಸಿಲ್ಕಿ ಅಂತ ಅನಿಸೇ ಅನಿಸುತ್ತೆ. You can try more than ten days, but ಈ ಚಳಿಗಾಲದಲ್ಲಿ ಇದು ಆಗೋದಿಲ್ಲ. ಬಟ್ ಆದಷ್ಟು ವಾರಕ್ಕೆ ಎರಡು ಸಲ ಅಂತೂ ಹಾಕೋದನ್ನ ಮಿಸ್ ಮಾಡಬೇಡಿ. ಒಂದು ಸಲ ಸ್ಟೋರ್ ಮಾಡಿ ಜಾಸ್ತಿ ಇಟ್ಕೊಂಡ್ರೆ ಅದನ್ನು ನೀವು ಯೂಸ್ ಮಾಡ್ಬೋದು. ರಿಫ್ರಿಜರೇಟ್ರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದನ್ನು ಯೂಸ್ ಮಾಡ್ಕೋತಾನೆ ಇರ್ಬೋದು. ಸೊ ಹೇಗನ್ನಿಸ್ತು ಗೈಸ್ ಈ ವಿಡಿಯೋ? ಈ ವಿಡಿಯೋ ಏನಾದ್ರು ಇಷ್ಟ ಆಯಿತಾ, ಏನಾದ್ರು ಯೂಸ್ಫುಲ್ ಆಯಿತಾ ತಿಳಿಸಿ. ನಾನು ಈ ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಈ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಬೇಡ ಬಿಟ್ಬಿಡೋಣ ಅಂತ ಅನಿಸುತ್ತೆ ಡೈಲಿ ಮಾಡಬೇಕಾದ್ರೆ, ಅಯ್ಯೋ ಈ ಚಳಿಗಾಲದಲ್ಲಿ ಯಾರಪ್ಪ ಡೈಲಿ ತಲೆ ಸ್ನಾನ ಮಾಡ್ತಾರೆ ಅಂತ. ಬಟ್ ವಿಡಿಯೋಗೋಸ್ಕರ ಮಾಡಿದ್ದೀನಿ, ಅದಕ್ಕೋಸ್ಕರ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ತಪ್ಪದೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you guys, thank you for watching this video until the end. Video end ಮಾಡ್ತಾಯಿದ್ದೀನಿ. So keep loving me, keep watching my YouTube channel. Bye bye guys, stay tuned until the next vlog.